ಎರಡು ಸಾವಿರ ಇಪ್ಪತ್ತಾರರಲ್ಲಿ ವೃಷಭ ರಾಶಿಯವರಿಗೆ ಹವಾಮಾನ ಬದಲಾವಣೆ, ಆಹಾರ ಕ್ರಮ ಮತ್ತು ದಿನನಿತ್ಯದ ಒತ್ತಡದಿಂದ ಬಾಯಿಯಲ್ಲಿ ಉರಿಯೂತ, ಅಲ್ಸರ್, ಬಾಯಿ ಒಣಗುವಿಕೆ, ಹಲ್ಲು ನೋವು, ಹಲ್ಲಿನ ಬಣ್ಣ ಬದಲಾವಣೆ ಇತ್ಯಾದಿ ಸಮಸ್ಯೆಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಬಾಯಿಯಲ್ಲಿ ರುಚಿ ಕಡಿಮೆಯಾಗುವುದು, ಹಲ್ಲಿನ ಸೆನ್ಸಿಟಿವಿಟಿ, ಬಾಯಿ ಒಣಗುವುದು ಇವುಗಳನ್ನು ನಿರ್ಲಕ್ಷಿಸಿದರೆ ದೊಡ್ಡ ಸಮಸ್ಯೆಯಾಗಬಹುದು. ಆದ್ದರಿಂದ ಸರಳ ಆದರೂ ಪರಿಣಾಮಕಾರಿ ಕ್ರಮಗಳನ್ನು ಅನುಸರಿಸಿ. ಪ್ರತಿದಿನ ಎರಡು ಬಾರಿ ಹಲ್ಲು ತೊಳೆಯಿರಿ. ತಿಂಡಿ ತಿಂದ ನಂತರ ಬಾಯಿ ತೊಳೆಯುವುದನ್ನು ಬಿಡಬೇಡಿ. ಉಪ್ಪಿನ ನೀರಿನಿಂದ ಗರ್ಗಲ್ ಮಾಡಿದರೆ ಬಾಯಿಯ ಉರಿಯೂತ ಕಡಿಮೆಯಾಗುತ್ತದೆ. ಹೆಚ್ಚು ನೀರು ಕುಡಿಯುವುದು ಬಾಯಿ ಒಣಗುವುದನ್ನು ಸರಿಪಡಿಸುತ್ತದೆ. ತುಂಬಾ ಬಿಸಿ ಅಥವಾ ತೀರಾ ತಣ್ಣನೆಯ ಆಹಾರವನ್ನು ತಪ್ಪಿಸಿ. ತುಳಸಿ, ಶುಂಠಿ, ಜೀರಿಗೆ ಕಷಾಯವು ಇವು ಬಾಯಿ ಮತ್ತು ಗಂಟಲು ತೊಂದರೆಗಳಿಗೆ ನೈಸರ್ಗಿಕ ಔಷಧಿ. ಸ್ವಲ್ಪ ಸ್ವಚ್ಛತೆ ಮತ್ತು ಸ್ವಲ್ಪ ಜಾಗರೂಕತೆ ಬಾಯಿ ಆರೋಗ್ಯವನ್ನು ಒಂದು ನೂರು ಪರ್ಸೆಂಟ್ ರಕ್ಷಿಸುತ್ತದೆ. ನಗು ಸುಂದರವಾಗಿರಲು ಬಾಯಿಯನ್ನು ಸ್ವಚ್ಛವಾಗಿರಿಸಿ. ಧನ್ಯವಾದಗಳು.